ಜಾತಿ ಬೋವಿ ಅಂತ ಕಾಲಮ್ ಇದೆಯಲ್ಲ, ಅದರಲ್ಲಿ ಸಿನಾನಮಸ್ ನೇಮ್ಸ್ ಅಂತ ನಾವೇನು ಕರಿತೀವಿ, ಸಮಾನಾಂತರ ಹೆಸರುಗಳು ಅಂತ ಅದರಲ್ಲಿ ಸೇರಿಸಿದ್ದಾರೆ. ಅದು ನಮ್ಮ ಗಮನಕ್ಕೆ ಬಂದಾಗ ನಾವು ಅದನ್ನು ನಮ್ಮ ಆ್ಯಪಲ್ಲಿ ನಾವು ತಿದ್ದುಪಡಿ ಮಾಡಿ ಸೇರಿಸ್ಕೊತೀವಿ. Thank you, thank you, thank you very much.
Okay, thank you, thank you, thank you.
ಇದನ್ನು ಹೇಳಲಿಲ್ಲ,
ನಾವು ಕೇಳಿಲ್ಲ, ಕೆಲವು
ಬಿಟ್ಟು ಕೇಳಲಿ ಅಲ್ಲ.
ಗೌರವಾನ್ವಿತ ನ್ಯಾಯಾಧೀಶರಿಗೆ ಹಾಗೂ ಮಾನ್ಯ ಪ್ರಧಾನ ಕಾರ್ಯದರ್ಶಿ ಅವರಿಗೆ.
ಒನ್ ಲಾಸ್ಟ್ ಒಂದು ಲೇಟೆಸ್ಟ್ ಡೆವಲಪ್ಮೆಂಟ್ ನಿಮ್ಮ ಗಮನಕ್ಕೆ ತರ್ತಾ ಇದ್ದಾರೆ.
ನಿನ್ನೆ ಅನ್ಫಾರ್ಚುನೇಟ್ಲಿ ಒಂದು ಟೀಚರ್ ಸರ್ವೆ ಮಾಡ್ತಾ ಇರುವಾಗ ಈ ಡೈಡ್ ಆ್ಯಕ್ಚುಲಿ.
ಮೇಜರ್ ಮಣಿವಣ್ಣ.
ಅದಕ್ಕೆ ನಾವು with the permission of the commission we are announcing a compensation of 15 lakh rupees for the family. 15 lakh rupees, 15 lakh ರೂಪಾಯಿ ಮಾಡ್ತಾರೆ. ಕಲಬುರಗಿಯಲ್ಲಿ ಆಗಿದೆ.
ಶ್ರೀ ನಾಗಶೆಟ್ಟಿ ಅಂತ ಕಲಬುರಗಿ ಸೇಡಮಲ್ಲಿ ಚಿತ್ರಕಲಾ ಶಿಕ್ಷಕರು, ಸಹ ಶಿಕ್ಷಕರು. ಸೊ ನಿನ್ನೆ ದುರದೃಷ್ಟವಶ ಈ ಸಮೀಕ್ಷೆ ಸಂದರ್ಭದಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ವಿಧಿವಶರಾಗಿದ್ದಾರೆ.
50 lakhs.
ಸೊ ಅದರಿಂದ
15.
15 15.
ಆಯೋಗದಿಂದ ಈಗಾಗಲೇ 15 ಲಕ್ಷ ಕಾಂಪನ್ಸೇಷನ್ ಅಷ್ಟು ಶಿಫಾರಸು ಮಾಡಿದ್ದಾರೆ. ಅದರಂತೆ ಅವ್ರಿಗೆ ನಾವು ಕಾಂಪನ್ಸೇಷನ್ ಕೊಡ್ತಾ ಇದ್ದೇವೆ.
మీరేమో చెప్పాలనుకుంటారు,
కొంచెం మన వీరితో మాట్లాడు.
So our condolences to the family. ಅದನ್ನ ಅವರು ವರದಿ ತಗೊಳ್ತಾ ಇದ್ದೇವೆ. It was a heart attack.
E governance
So ಸಮೀಕ್ಷೆ ಸಂದರ್ಭದಲ್ಲಿ ಈಗ ಆಲ್ರೆಡಿ ಅದನ್ನ ವರದಿ ಜಿಲ್ಲಾಧಿಕಾರಿಗಳು ಖುದ್ದಾಗಿ ಭೇಟಿ ನೀಡಿ ನಮಗೆ ವರದಿಯನ್ನು ಕೊಡ್ತಾ ಇದ್ದಾರೆ.
RD number many people, they have not taken certificate, but they have Aadhaar number.
so ಬಹುಶಃ ಇವತ್ತು ಸಾಯಂಕಾಲದೊಳಗಡೆ ನಮಗೆ ಸಂಪೂರ್ಣ ವರದಿ ಬರ್ತದೆ. ಬಟ್ ಈಗಾಗಲೇ ಮಾನ್ಯ ಪ್ರಧಾನ ಕಾರ್ಯದರ್ಶಿ ಅವರು ಹೇಳಿದಾಗೆ
అది చెప్పినారు
ಅಲ್ಲ, ಇವ್ರು ಹೇಳ್ತಾರೆ ಆನ್ಲೈನ್ ಮಾಡುವ ಸಮಯದಲ್ಲಿ ಆನ್ಲೈನ್ ಮಾಡುವಾಗ ಆಧಾರ್ ಅಂಡ್ RD number ಬೇಕು.
ಈ ಒಂದು ಸಂದರ್ಭದಲ್ಲಿ 15 ಲಕ್ಷ. ಶ್ರೀ ನಾಗಶೆಟ್ಟಿ ಅಂತ.
ಎರಡು RD ನಂಬರೇ ತಗೊಂಡಿಲ್ಲ, I mean caste certificate ತಗೊಂಡಿಲ್ಲ. Aadhaar you can believe to do that.
ಸಾಕು ಸಾಕು. Yes,
Sir, they want photograph the site, sir.
this is the latest figure.
Is the latest 12 o'clock.
This is the
ಇದು sir, by 12 PM today is the latest. Every hour we calculate, sir, with the app. 1 1 1 o'clock, 2 o'clock, we do a graph also.
ಇದು what is this?
Sir, ಹಾಂ, ಇವತ್ತು sir, 49.
ಇದು ಇವತ್ತು. Okay
So per day ನಾವು 3 ಲಕ್ಷ ಹೋಗಿದೆ sir.
ಸ್ನೇಹಿತರೆ, ಇವತ್ತು ಈಗ 12 ಗಂಟೆಗೆ ಒಟ್ಟು ರಾಜ್ಯದಲ್ಲಿ ಸಮೀಕ್ಷೆ SC ಮನೆಗಳು 49,814.
We get hourly report, sir.
ಈ ಸಾಯಂಕಾಲ ಅಷ್ಟೊತ್ತಿಗೆ ನಾವು 20 ಲಕ್ಷ ದಾಟ್ತೀವಿ ಅನ್ನೋ ವಿಶ್ವಾಸ ನನಗಿದೆ. 31,006 ಜನ ಎನ್ಯುಮರೇಟರ್ಸು ಲಾಗಿನ್ ಆಗಿ ಈಗ ಸಮೀಕ್ಷೆ ನಡೆಸ್ತಾ ಇದ್ದಾರೆ. ಇದು ಇನ್ನೂ ಇಂಪ್ರೂವ್, ಇನ್ನೂ ಒಂದು 5-6 ಸಾವಿರ ಜಾಸ್ತಿ ಆಗೋ ಸಾಧ್ಯತೆ ಇದೆ. Thank you, thank you.
Thank you.
ನಿಮ್ಮ ಸಪೋರ್ಟ್ ಹಿಂಗೆ ಇರಬೇಕು ಅಂತ ನಾನು ಮನವಿ ಮಾಡ್ತೀನಿ.